ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಇರುತ್ತೆ, ಅಂತಲ್ಲೂ ಕೂಡ ಈ ಸೆಲ್ಫಿಯನ್ನ ತೆಗೆದುಕೊಂಡು ಜೀವಕ್ಕೆ ಹಾನಿಯನ್ನು
ಈ ಆ್ಯಂಗಲಲ್ಲಿ ತಗೋ, ಯಾರಿಗೂ ಗೊತ್ತಾಗಲ್ಲ ಈ ವಾಟರ್ ಫಾಲ್ಸ್ ಎಲ್ಲಿದೆ ಅಂತ.
ಹ್ಮ್.
ನೀನು ನಿನ್ನ ಸ್ಟೇಟಸ್ಗೆ ಡಿ ಪಿಗೆ ಹಾಕ್ಬಿಡು. ಅಪಾಯಕ್ಕೀಡಾದವರ ಸಂಖ್ಯೆಯಲ್ಲಿ ಶೇಕಡ ನಲವತ್ತು ಪಾಯಿಂಟ್ ಎರಡು ಭಾರತನೇ ನಂಬರ್ ಒನ್.
ಹ್ಮ್.
ಯಾಕೆ ಬೇಕು ಈ ಹುಚ್ಚಾಟ? ಸಾವಿನೊಂದಿಗೆ ಸರಸ ಅಂತ ಹೇಳ್ತೀವಲ್ಲ ನಾವು.
ಸರಸ. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಲೋಕ ಶಿಕ್ಷಣ ಟ್ರಸ್ಟ್ನ ಮಾಸಪತ್ರಿಕೆ ಕಸ್ತೂರಿಯ ಸಂಪಾದಕರಾಗಿರುವಂತಹ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಇತ್ತೀಚಿನ ದಿನಗಳಲ್ಲಿ ಸೆಲ್ಫಿ ತುಂಬಾ ಕ್ರೇಜನ್ನ ಹುಟ್ಟಿಸ್ತಾ ಇದೆ. ಸೊ ಅದರಲ್ಲೂ ಯುವ ಜನಾಂಗ ಸಾಕಷ್ಟು ಈ ಸೆಲ್ಫಿ ವಿಡಿಯೋಗಳಿಗಿರ್ಬೋದು ಅಥವಾ ಪಿಕ್ಚರ್ಗಳಿಗೆ ಮನಸೋಲ್ತಾ ಇದ್ದಾರೆ. ಅದರಲ್ಲೂ ಪ್ರವಾಸಿ ತಾಣಗಳಲ್ಲಿ ಮತ್ತೆ ಸ್ವಲ್ಪ ಏನು ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಇರುತ್ತೆ, ಅಂತಲ್ಲೂ ಕೂಡ ಈ ಸೆಲ್ಫಿಯನ್ನ ತೆಗೆದುಕೊಂಡು ಜೀವಕ್ಕೆ ಹಾನಿಯನ್ನ ಅಥವಾ ಕುತ್ತನ್ನ ತಂದುಕೊಳ್ಳುವಂತಹ ಸಾಧ್ಯತೆಗಳು ಅಥವಾ ಆ ಘಟನೆಗಳು ಸಾಕಷ್ಟು ಮರುಕಳಿಸ್ತಾ ಇದ್ದಾವೆ. ಇದ್ರ ಬಗ್ಗೆ ಹೇಳೋದಾದ್ರೆ
ನಾವು ಇತ್ತೀಚೆಗೆ ಒಂದ್ ಕಡೆ ಒಂದು ಫಾಲ್ಸ್, ವಾಟರ್ ಫಾಲ್ಸ್ ಯಾವ್ದದು ಹೊಗೇನಕಲ್ ವಾಟರ್ ಫಾಲ್ಸಿಗೆ ಹೋಗಿದ್ವಿ.
ಹೊಗೇನಕಲ್. ಹ್ಮ್.
ಆಗ ನಮ್ಮೊಂದಿಗಿದ್ದವರು ಒಂದ್ ಮಾತು ಹೇಳಿದ್ರು, ಅವ್ರ ಮಗನಿಗೆ ಹೇಳ್ತಾ ಇದ್ರು, ಈ ಈ ಆ್ಯಂಗಲಲ್ಲಿ ತಗೋ, ಯಾರಿಗೂ ಗೊತ್ತಾಗಲ್ಲ ಈ ವಾಟರ್ ಫಾಲ್ಸ್ ಎಲ್ಲಿದೆ ಅಂತ.
ಹ್ಮ್. ಹ್ಮ್.
ನೀನು ನಿನ್ ಸ್ಟೇಟಸ್ಗೆ ಡಿ ಪಿಗೆ ಹಾಕ್ಬಿಡು, ಕಟ್ ಮಾಡು ಆ ಕಡೆ ಈ ಕಡೆ, ಬರೀ ಇಷ್ಟು ಮಾತ್ರ ಫೋಕಸ್ ಆಗೋ ಹಂಗೆ ಮಾಡು, ಅದು ಎಲ್ಲಿದೆ ಅಂತ ಎಲ್ರೂ ಕೇಳಬೇಕು, ಯಾವ ದೇಶದ್ದು ಅಂತ ಕೇಳಬೇಕು.
ಹ್ಮ್. ಹ್ಮ್. ಹ್ಮ್.
ಹಂಗೆ ಒಂಥರ ಕ್ರೇಜ್ ಜನರಿಗೆ, ಅಂದ್ರೆ ಈ ಥರ ಮಾಡಬೇಕು ಅಂತ.
ಕ್ರೇಜು. ಹ್ಮ್.
ಅದರಲ್ಲೂ ಈ ಸೆಲ್ಫಿ ಅದು ಒಂಥರ ಈ ಸ್ವಲ್ಪ ಅಪಾಯಕಾರಿ ಪ್ರದೇಶಗಳಲ್ಲಿ, ಏ ನಾನ್ ನೋಡು ನಾನು ಎಂಥ ಧೈರ್ಯಸ್ಥ, ನನಗೆ ಎಂಥ ಇದಿದೆ, ಗಟ್ಸ್ ಇದೆ, ನಾವು ಇಂಥ ಕಡೆ ಎಲ್ಲ ತೆಗೆದಿದ್ದೀವಿ ಅಂತ ಹೇಳ್ಕೊಳ್ಳೋದು.
ಪ್ರದೇಶ ಬೇರೆ, ಹೌದು. ಹ್ಮ್. ಹ್ಮ್.
ಅದು ಏನೋಪ್ಪ ಆ ಥರದ್ದಿದು ನೋಡಿ. ಆ ಒಡಿಶಾದಲ್ಲಿ ಆಗಸ್ಟ್ ಇಪ್ಪತ್ತೈದರಂದು ಆ ದುಡುಮ ಅಂತ ಒಂದು ಜಲಪಾತ ಇದೆ.
ಹ್ಮ್.
ಅಲ್ಲಿ ಒಬ್ಬ ಈ ಯೂಟ್ಯೂಬರ್, ಅವನು ಇಪ್ಪತ್ತೆರಡು ವರ್ಷದ ಹುಡುಗ, ಅವನು ಹೋಗಿ ಅಲ್ಲಿ ಆ ನೀರು ಹೀಗೆ ನೀರು ಧುಮುಕುವಂತ ಸ್ಥಳದಲ್ಲಿ ಮಧ್ಯದಲ್ಲಿ ಹೋಗಿ, ಅಂದ್ರೆ ಅಲ್ಲಿ ನೀರಿಲ್ಲ, ಸೊ ಹಾಗಾಗಿ ಅಲ್ಲಿ ಹೋಗಿ ತಲುಪ್ಕೊಂಡು ಅಲ್ಲಿ ನಿಂತ್ಕೊಂಡು ಸೆಲ್ಫಿ ತಗೋತಾ ಇದ್ದಾನೆ.
ಹ್ಮ್. ಹೌದು. ಸರಿ.
ಆಗ ಸಡನ್ ಆಗಿ ನೀರ್ ಬಂದು, ಪ್ರಕೃತಿಯೊಂದಿಗೆ ಸರಸ ಆಡೋದಕ್ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
ಇದು ಒಂಥರ ರುದ್ರ ರಮಣೀಯ ಅಂತೀವಲ್ಲ, ಅಂತ ಹೇಳಿದ್ರೆ ರಮಣೀಯತೆ ಇದೆ ಅಲ್ಲಿ, ಆದ್ರೆ ಅಲ್ಲಿ ರುದ್ ರೌದ್ರನೂ ಇದೆ.
ರುದ್ರನೂ ಇದೆ.
ಸೊ ಹಾಗೆ ಈ ಆದ್ರೆ ಎಚ್ಚರಿಕೆನೇ ಇಲ್ಲದೆ ಪಾಪ ಹುಡುಗ ಇಪ್ಪತ್ತೆರಡು ವರ್ಷದವನು ನೀರ್ನಲ್ಲಿ ಕೊಚ್ಚಿ ಹೋಗ್ಬಿಟ್ಟ ಅವನು.
ಅನ್ಯಾಯವಾಗಿ.
ಈ ತರಹದ ಒಂದು ಟ್ರೆಂಡು ಬಹುಶಃ ಈ ಸಾಮಾಜಿಕ ಜಾಲತಾಣಗಳ ಒಂದು ಏನು ಹುಚ್ಚು ನಮಗೆ ಹೆಚ್ಚಾಗ್ತಾ ಹೋದಂಗೆ ಇದು ಕೂಡ ಈ ಏನು ಈ ಥರದ ಕ್ರೇಜ್ ತುಂಬಾ ಜಾಸ್ತಿ ಆಗ್ತಾ ಹೋಗ್ತಿದೆ.
ಹೌದು ಹೌದು.
ಸೆಲ್ಫಿ ಅಂತೆ, ಗ್ರೂಪಿ ಅಂತೆ, ಏನೇನ್ ಹೇಳ್ತೀರಿ ಎಲ್ಲ ತೆಗಿತಾ ಇದ್ದಾರಾ, ಅದು ಬಿಡಿ.
ಹೌದು.
ಎರಡ್ ಸಾವಿರದ ಹದ್ ಈ ಒಂದು ಅಂತಾರಾಷ್ಟ್ರೀಯ ಅಧ್ಯಯನದ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರ ವರೆಗಿನ ಒಂದು ಅವಧಿಯ ಒಂದು ಅಧ್ಯಯನ ಏನ್ ಮಾಡಿದ್ದಾರೆ, ಅದರಲ್ಲಿ ಇಡೀ ವರ್ಲ್ಡ್ ಅಲ್ಲಿ ಅಪಾಯಕಾರಿ ಸೆಲ್ಫಿ ತಗೊಳಕ್ ಹೋಗಿ ಆ ಅಪಾಯಕ್ಕೀಡಾದವರ ಸಂಖ್ಯೆಯಲ್ಲಿ ಶೇಕಡ ನಲವತ್ತು ಪಾಯಿಂಟ್ ಎರಡು ಭಾರತನೇ ನಂಬರ್ ಒನ್ ಅಪಾಯಕ್ಕಾಗಿರೋ ಒಳಗಾಗಿರೋರು.
ಹ್ಮ್. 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 ಓ ಮೈ ಗಾಡ್. ಹ್ಮ್.
ಎರಡನೇ ಸ್ಥಾನದಲ್ಲಿ ಅಮೆರಿಕ ಇದೆ, ಮೂರನೇದು ರಷ್ಯಾ ಇದೆ, ನಾಲ್ಕನೇದು ಪಾಕಿಸ್ತಾನ ಇದೆ. ಬಟ್ ಪಾಕಿಸ್ತಾನದಲ್ಲಿ ಕೇವಲ ಹದಿನಾರು ಸಾವು.
ಹ್ಮ್.
ನಮ್ಮ ಇಂಡಿಯಾದಲ್ಲಿ ಇನ್ನೂರ ಎಪ್ಪತ್ತೊಂದು ಜನ ಆ ಏನು ಅಪಾಯಕ್ಕೀಡಾಗಿದ್ದಾರೆ, ಅದರಲ್ಲಿ ಇನ್ನೂರ ಹದಿನೆಂಟು ಮಂದಿ ಸಾವಿಗೀಡಾಗಿದ್ದಾರೆ.
ಹ್ಮ್ ಹ್ಮ್.
ನೋಡಿ ಯಾವ ರೀತಿ ಅಂದ್ರೆ ಎಷ್ಟೊಂದು ಮಂದಿ ಪ್ರಾಣ ಕಳ್ಕೊಂಡಿರೋದು.
ಹೌದು ಹೌದು ಹೌದು.
ಆಮೇಲೆ ಅನ್ರಿಪೋರ್ಟೆಡ್ ಬೇಕಾದಷ್ಟು ಇರುತ್ತವೆ, ನಮಗ್ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಈ ಅಮೆರಿಕ ಎರಡನೇ ಸ್ಥಾನ ಅಂತ ಹೇಳದ್ನಲ್ಲ, ಅವ್ರದ್ ಬರೀ ನಲ್ವತ್ತೊಂಬತ್ತೇನೋ, ನಲ್ವತ್ತೊಂಬತ್ತೇ ಕೇವಲ ಅಂತ ನಾವು ಹೇಳೋದು ಆಗಲ್ಲ, ಜೀವಕ್ಕೂ ಬೆಲೆ ಇದೆ.
ಹ್ಮ್. ಹೇಳೋದು ಇಲ್ಲ, ಪ್ರತಿ ಜೀವಕ್ಕೂ ಬೆಲೆ ಇದೆ.
ಈ ತರಹ ಒಂದು ಯಾಕೆ ಬೇಕು ಈ ಹುಚ್ಚಾಟ, ಸಾವಿನೊಂದಿಗೆ ಸರಸ ಅಂತ ಹೇಳ್ತೀವಲ್ಲ ನಾವು, ಅದು ಈ ಒಂದು ಸೆಲ್ಫಿ ಗೀಳು ಏನು ಈ ಹುಚ್ಚು ಹಚ್ಕೊಂಡಿದೀವಲ್ಲ, ಇದೊಂಥರ ಸಾಮೂಹಿಕ ಸನ್ನಿ ಇದು ಎಲ್ಲಾ ದೇಶದಲ್ಲೂ ಇದೆ, ಹೋಗ್ಲಿನಕ್ಕೆ ನಮ್ಮಲ್ಲಿ ಮಾತ್ರ ಅಲ್ಲ.
ಸರಸ. ಹೌದು. ಹೌದು. ಈ ಸೆಲ್ಫಿ ಜೊತೆಗೆ ಹೌದು ಹೌದು ಇದೆ. ಹ್ಮ್ ಹ್ಮ್.
ಅದರಲ್ಲೂ ವಿಶೇಷವಾಗಿ ಜಲಪಾತಗಳು, ನದಿ, ಬೆಟ್ಟ ಗುಡ್ಡಗಳ ಕಣಿವೆ, ಆಮೇಲೆ ಬೆಟ್ಟ ಗುಡ್ಡಗಳ ಕಣಿವೆ ಅಲ್ಲ, ಕೊರಕಲು ಪ್ರದೇಶ, ಅಲ್ಲೇ ಜಾಸ್ತಿ ಇಂಥದ್ದು.
ನದಿ. ಹ್ಮ್ ಹೌದು, ಜಾಸ್ತಿ. ಅದೇ ಈ ಸೆಲ್ಫಿ ಜೊತೆಗೆ ರೀಲ್ಸ್ ಹುಚ್ಚು ಕೂಡ ತುಂಬಾ.
ಹೌದಪ್ಪ, ರೀಲ್ಸುವೆ
ಈ ಟ್ರಾಫಿಕ್ ಸಿಗ್ನಲ್ ಅನ್ನಂಗಿಲ್ಲ, ಬೆಟ್ಟದ ತುದಿ ಅನ್ನುವ ಹಾಗಿಲ್ಲ, ಜಲಪಾತ ಅನ್ನುವಂಗಿಲ್ಲ, ಮಕ್ಕಳು ಬರ್ಲಿ ಕೈಯಲ್ಲಿ ಕುದ್ರು ಗೊತ್ತಾಗಲ್ಲ.
ಅವ್ರಿಗೆ ಹಿಂದಿಂದ ಎದ್ರಿಂದ ಬಂದು ಹಸು ಗುದ್ದಿದ್ರೂ ಗೊತ್ತಾಗಲ್ಲ ಅವ್ರಿಗೆ. ಅವರೇ ಹುಚ್ಚುಚ್ಚಂಗ್ ಆಡ್ತಿರ್ತಾರ.
ಹೌದು.
ಆ ಪ್ರಾಣಿಗಳು ಅವು ದಿಕ್ಕೆಟ್ಟದ್ಲ ಗಾಬರಿ ಬಿದ್ದೋಗ ಅವು ನಾಯಿ ಬಂದ್ ಕಚ್ಬೋದು, ಹಸು ಬಂದ್ ಗುದ್ಬೋದು, ಅವ್ರಿಗೆ ಏನಿಲ್ಲ.
ಹೌದು. ಹೌದು ಹೌದು.
ಎಷ್ಟೋ ವಾಹನ ಸವಾರರಿಗುವೆ ಒಂಥರ ಗಲಿಬಿಲಿ ಆಗ್ಬಿಡತ್ತೆ ಇವ್ರು ಆಡೋದ್ ನೋಡಿ.
ಹ್ಮ್. ಆಡೋದ್ ನೋಡಿ, ಹೌದು. ವ್ಯೂಸ್ ಹುಚ್ಚಕ್ಕೆ ಬಿಟ್ಟು, ಅಂದ್ರೆ ನನಗೆ ಜಾಸ್ತಿ ವ್ಯೂಸ್ ಬರ್ಲಿ ಅನ್ನುವಂತಹ ಧಾವಂತದಲ್ಲಿ ತಮ್ಮ ಜೀವನ ಅಥವಾ ತಮ್ಮನ್ನು ನಂಬಿ ಬದುಕ್ತಾ ಇರುವವರನ್ನ
ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಲೈಕ್ಸ್ ನನಗ್ ಬಂದಿದೆ, ನನ್ನ ಇದು ಅತಿ ಹೆಚ್ಚು ಶೇರ್ ಆಗಿದೆ, ಇಂಥವೆಲ್ಲ ಕ್ರೇಜ್ ಏನು.
ಬರ್ ಆಗಿದೆ. ಕ್ರೇಜು. ಹೌದು ಹೌದು. ಅದೇ ನಮ್ಮ ಕ್ರೇಜ್ ಬೇಕು, ಮನುಷ್ಯ ಅಂದಮೇಲೆ ಅವನಿಗೊಂದು ಎಂಟರ್ಟೈನ್ಮೆಂಟ್ ಅನ್ನೋದು ಬೇಕು, ಕ್ರೇಜು ಅನ್ನೋದು ಬೇಕು. ಆದ್ರೆ ನಾವು ಯಾವ ವಿಚಾರದಲ್ಲಿ ಕ್ರೇಜನ್ನ ಬೆಳೆಸ್ಕೊಂತೀವಿ, ಅದು ಎಷ್ಟರ ಮಟ್ಟಿಗೆ ನಮ್ಗೆ ಅವಶ್ಯಕತೆ ಇದೆ ಅನ್ನೋದನ್ನ ನಾವು ಅರ್ಥಕೊಂಡು ಈ ಸೆಲ್ಫಿ ಹುಚ್ಚಿರ್ಬೋದು, ರೀಲ್ಸ್ ಹುಚ್ಚಿರ್ಬೋದು ಅದನ್ನ ಬೆಳೆಸ್ಕೊಂಡ್ರೆ ಸೂಕ್ತ ಅಂತ ನಮ್ಗನ್ಸುತ್ತೆ.